ನಾಗರಾವು ಬಂದರೆ ಮನೆಯೊಳಗೆ ಒಂದು ವಾರ ಮನೆ ಬಿಟ್ಟು ಬೇರೆ ಮನೆಯಲ್ಲಿದ್ದು ಆಶ್ಲೇಷ ಬಲಿ ಮಾಡಿಸಿ ಮನೆಗೆ ಬರುವವರು ನೋಡಿದ್ದಾನೆ. ಯಾಕೆ ಹೀಗೆ? ನಿಮ್ಮ ಮನೆಯೊಳಗೆ ಹಾವು ಬರ್ತಾ ಇದೆ ಅಂತ ಹೇಳಿದ್ರೆ ಒಂದು ರೀಸನ್ ಕರೆಕ್ಟಾಗಿ ತಿಳ್ಕೊಳ್ಳಿ, ಬೇರೆ ಏನೂ ತಲೆ ಹಾಕೊಳ್ಬೇಡಿ. ಅದಕ್ಕೆ ತೀವ್ರ ಹಸಿವಾಗಿದೆ. ನೀವು ತೀವ್ರ ಹಸಿವಾದಾಗ ಮನೆಗೆ ಹೋಗ್ತೀರಾ ಅಥವಾ ಹೋಟ್ಲಿಗೆ ಹೋಗ್ತೀರಾ ಅಲ್ವಾ? ಹೋಟ್ಲಿಗೆ ಹೋಗುವುದರ ಉದ್ದೇಶ ಹೊಟ್ಟೆ ತುಂಬಿಸ್ಲಿಕ್ಕೆ. ಹಾವುಗಳಿಗೆ ನಮ್ಮ ಮನೆ ಹೋಟೆಲ್ ಒಂದು ರೀತಿ, ಕೆಲವು ವೆರೈಟಿ ಸಿಗ್ಬೋದು, ಅಟ್ಟಾಡಿಸ್ಕೊಂಡು ಹುಡುಕಿ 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 ತಿಂದ್ಕೊಂಡು ಹೋಗಿಬಿಡ್ತದೆ. ಆದರೆ ಈ ಸತ್ಯವನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿಲ್ಲ, ಈಗ ನಿಮ್ಮ ಹಿರಿಯರು ಅದಕ್ಕೆ ಬೇರೆ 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 ರೀತಿಯ ಕತೆ ಕಟ್ತಾರೆ. ನಾಗರ ಹಾವು ಪದೇ ಪದೇ ನಿಮ್ಮ ಮನೆಯ ಸುತ್ತಮುತ್ತ ವಟಾರದಲ್ಲಿ ತಿರುಗ್ತಾ ಇದ್ರೆ ಆ ಮನೆಗೆ ನಾಗದೋಷ ಇದೆ ಅಂತ ಕತೆ ಕಟ್ಟಲಾಗ್ತದೆ, ಹೌದಲ್ವಾ? ಹಾಗಾದ್ರೆ ನಾವು ಪ್ರಶ್ನೆ ಮಾಡಬೇಕು, ನಾಗದೋಷ ಅಂದ್ರೆ ಏನು? ಹಾಗಂತ ನಾಗಾರಾಧನೆ ತಪ್ಪಾ? ಅಲ್ಲ, ನಾಗಾರಾಧನೆ ಸರಿಯಾದ ಆಚರಣೆನೆ. ಆದರೆ ನಾಗರ ಹಾವು ಹಸಿವಾಗಿ ನಿಮ್ಮ ಮನೆಗೆ ಊಟಕ್ಕೆ ಬರೋದನ್ನ ದೋಷ ಅಂತ ತಿಳ್ಕೊಂಡ್ರೆ ಅದು ಆಹಾರಕ್ಕೆ ಬಂದಿದೆ. ಬೆಕ್ಕಿದೆ, ನಾಯಿ ಇದೆ, ತಿನ್ನುತ್ತೆ ಹೋಗುತ್ತೆ. ಇಲ್ಲ ನಿಮ್ಗೆ ತೊಂದರೆ ಆದರೆ ಯಾರಾದರೂ ಹಾವಿಡಿಯೋರನ್ನು ಹಿಡಿಸಿ ಬೇರೆ ಕಡೆ ಬಿಡಿಸುವಂಥದ್ದು ನಾವು ಮಾಡ್ಬೋದು. ಈ ಸಮತೋಲನವನ್ನು ಕಾಪಾಡಿಕೊಂಡಾಗ ನಾವು ಆರೋಗ್ಯಪೂರ್ಣ ಬದುಕಲಿಕ್ಕೆ ಸಾಧ್ಯ ಇದೆ. ನಮ್ಮನಿಗೆ ಬರುವಂಥ ಹಾವುಗಳು, ವಟಾರದಲ್ಲಿ ಇರುವಂಥ ಹಾವುಗಳು, ನಾವು ಬೇರೇನು ಸರ್ಕಸ್ ಮಾಡಬೇಕಾಗಿಲ್ಲ. ಅವುಗಳನ್ನು ಪ್ರೀತಿ ಮಾಡೋದಂದ್ರೆ ಹೇಗೆ ಅಂದರೆ, ನಿಮ್ಮ ಸುತ್ತಮುತ್ತ ಕಾಣಲಿ ಸಿಕ್ಕದಂಥ ಹಾವನ್ನು ಎಲ್ಲ ಪೂರ್ವಾಗ್ರಹಗಳನ್ನು, ನಿಮ್ಮ ಆಲೋಚನೆಗಳನ್ನು ಬದಿಗಿಟ್ಟು ಆ ಹಾವನ್ನು ಒಮ್ಮೆ ನೋಡಿ. ಒಂದು ಕೇರೆ ಹಾವನ್ನು ಹೆಚ್ಚಿನವರು ನೋಡಿ, ಹಾವನ್ನು ನೋಡುವಾಗ ಕೆಲವರು ಧೈರ್ಯ ಮಾಡಿ ನೋಡ್ತಾರೆ. ನೋಡ್ತಾ ಅವ್ರ ಎದುರುಗಡೆ ಇರುವಂಥ ಹಾವು ಹಾವಾಗಿ ಕಾಣುವುದಿಲ್ಲ, ಸಾವಾಗಿ ಕಾಣ್ತದೆ. ವಿಚಿತ್ರವಾದ ಭಯದಲ್ಲಿ ನೋಡ್ತಾರೆ, ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾರೆ. ನಾಗರ ಹಾವನ್ನು ಕಂಡ್ರೆ ಕೆಲವರು ಭಕ್ತಿಯಿಂದ ಕೈ ಮುಗಿತಾರೆ. ಅಂದ್ರೆ ನಮ್ಮ ತಲೆಯೊಳಗೆ ಏನಿದೆ ಆ ಮೂಲಕ ನೋಡ್ತೀವಿ ನಾವು. ನೇರವಾಗಿ ಆ ಜೀವಿಯನ್ನ ನೋಡಬೇಕು. ನಾಗರ ಹಾವು ಹೆಡೆ ಎತ್ತಿ ನಿಂತ ನಾಗರವಿದೆಯಲ್ಲ, ಒಂದು ಹೆಡೆ ಎತ್ತಿ ನಿಂತ ನಾಗರವನ್ನ ನೋಡಿದ್ರೆ ನಾಗರ ಹಾವಿನಷ್ಟು, ಹೆಡೆ ಎತ್ತಿ ನಿಂತ ನಾಗರ ಹಾವಿನಷ್ಟು ಸುಂದರವಾದ ಜೀವಿ ಇನ್ನೊಂದಿಲ್ಲ. ಅಷ್ಟು ಸುಂದರವಾದ ಜೀವಿ ಅದು. ಆದ್ರೆ ಎಷ್ಟು ಜನ ಅದರ ಹತ್ರ ಹೋಗಿ ನೋಡ್ತೀರಿ? ಒಂದು ಹಾವನ್ನ ಮಿನಿಮಮ್ 2 ಕಿಲೋಮೀಟರ್ ದೂರದಲ್ಲಿ ನೋಡುವವರು ನಾವು. ಸೌಂದರ್ಯ ಕಾಣ್ತದ? ಇಲ್ಲ. ನೀವು ಹಾವನ್ನ ನೋಡಿದ ಕೂಡಲೇ ಸುಮ್ಮನೆ ಗಮನಿಸಿ, ಅದರ ವರ್ತನೆ ಗಮನಿಸಿ. ಅಲ್ಲಿ ಏನಾಗುತ್ತೆ ಅಂದ್ರೆ, ನೀವು ನೋಡ್ತಾ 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 ನಿಮಗೆ ಗೊತ್ತಿಲ್ಲದೆ ಒಂದು ನಿಮ್ಮೊಳಗಿನ ಒಂದು ಭಯ ನಿವಾರಣೆ ಆಗ್ಬಿಡ್ತದೆ. ಭಯ ಇರೋದೇ ಇಲ್ಲ ಅವತ್ತಲ್ಲಿ. ಸುಮ್ಮನೆ ನೋಡ್ತಾ ಇದ್ರೆ ಭಯನೇ ಇರೋದಿಲ್ಲ. ಒಮ್ಮೆ ಎಚ್ಚರ ಆದ ನಂತರ ಮತ್ತೆ ಭಯ ಬರ್ಬೋದು. ಆದ್ರೆ ನೀವು ಹಾವನ್ನು ನೋಡ್ತಾ ಇದ್ದಾಗ ನಿಮ್ಮೊಳಗೆ ಸಮ್ಮಿಲನ ಆಗ್ತದೆ ಅದು. ಆ ದೃಷ್ಟಿಯಲ್ಲಿ ನಾವು ಆ ಜೀವಿಯನ್ನು ನೋಡಬೇಕು, ಅವುಗಳನ್ನು ರಕ್ಷಣೆ ಮಾಡಬೇಕು. ಯಾಕಂದ್ರೆ ಬಹಳ ಅಗತ್ಯ. ಈಗ ನಾವು ಹಸಿರು ಪರಿಸರ ನಿಮ್ಮಲ್ಲಿ ಇಷ್ಟು ಉಳ್ಕೊಂಡಿದೆ, ನಮ್ಮ ಸಿಟಿಯ ಒಳಗಡೆ ನೋಡಿದ್ರೆ ಎಲ್ಲೂ ಇಲ್ಲ, ಹಾಳಾಗ್ತಾ ಇದೆ. ಹಸಿರು ಹಾವು ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ. ಹಸಿರು ಪ್ರದೇಶದಲ್ಲಿ ಹಸಿರು ಹಾವುಗಳು ಜಾಸ್ತಿ ಇರ್ತವೆ, ಮರ ಕಡಿದ ನಂತರ ಇರೋದಿಲ್ಲ. ಎಷ್ಟೋ ಹಾವುಗಳ ವಂಶ ಹೋಗ್ತಾ ಇದೆ. ಹಾವುಗಳ ವಂಶ ಕಡಿಮೆ ಆದರೆ ಅದಕ್ಕೆ ಸಂಬಂಧಪಟ್ಟ ಆಹಾರದ ಜೀವಿಗಳ ವಂಶ ಕೂಡ ಏರುಪೇರಾಗಿಬಿಡ್ತದೆ.
ಆ ದೃಷ್ಟಿಯಲ್ಲಿ ನಾವು ಹಾವನ್ನು ನೋಡಿ, ನೀವು ಯಾವ ಪುರಾಣ ಬೇಕಾದರೂ ತೆಗೆದು ನೋಡಿ, ಅದರಲ್ಲಿ ಹಾವುಗಳಿಗೆ, ಪ್ರಾಣಿಗಳಿಗೆ ಪ್ರಮುಖವಾದ ಪಾತ್ರವನ್ನು ನಮ್ಮ ಹಿರಿಯರು ಕೊಟ್ಕೊಂಡು ಬಂದಿದ್ದಾರೆ. ಸಾವಿರಾರು ವರ್ಷದ ಹಿಂದಿನಿಂದಲೂ ನಾಗರ ಹಾವಿಗೆ, ನಾಗನಿಗೆ, ಕನ್ನಡಿ ಹಾವಿಗೆ, ಕಡಂಬಳ ಹಾವಿಗೆ, ಹೆಬ್ಬಾವಿಗೆ ನಮ್ಮ ಏನು ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಒಳ್ಳೆಯ ಇದಿದೆ, ಗೌರವ ಇದೆ. ಸುಮ್ಮನೆ ನಮ್ಮ ಹಿಂದಿನವರೆಲ್ಲ ಇದು ಮಾಡಿಲ್ಲ. ಈಗ ನಾವು ವಿಜ್ಞಾನ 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 ಅಂತೇಳಿ ಏನೇನೋ ತಪ್ಪಾಗಿ ಗ್ರಹಿಸ್ತಾ ಇದ್ದೇವೆ ಪ್ರಕೃತಿಯನ್ನು. ಆದಷ್ಟು ನಾವು ಪ್ರಕೃತಿಯ ಜೊತೆ, ಜೀವಿಗಳ ಜೊತೆ ಇರೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಾವು ನಾವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ.